ಹಾನಗಲ್ ಗ್ಯಾಂಗ್ ರೇಪ್ ಕೇಸ್ ಆರೋಪಿಗಳು ಪುಂಡಾಟ ಮೆರೆದಿದ್ದಾರೆ. ಬೇಲ್ ಸಿಗುತ್ತಲೇ ಆರೋಪಿಗಳಿಂದ ರೋಡ್ ಶೋವನ್ನ ನಡೆಸಲಾಯ್ತಾ? ನೋಡಿ, ಹಾನಗಲ್ ಗ್ಯಾಂಗ್ ರೇಪ್ ಕೇಸ್ ಆರೋಪಿಗಳೇನಿದ್ದಾರೆ, ಜಾಮೀನು ಸಿಗ್ತಾ ಇದ್ದಂತೆ ರೋಡ್ ಶೋ ಅನ್ನ ಮಾಡಿದ್ದಾರೆ. ಎಲ್ಲಿ ಅಂತಂದ್ರೆ ಹಾವೇರಿ ಜಿಲ್ಲೆಯ ಅಕ್ಕಿ ಆಲೂರು ಪಟ್ಟಣದಲ್ಲಿ ಬಿಲ್ಡಪ್ ಕೊಟ್ಟಿದ್ದಾರೆ. ಜೈಲಿಂದ ಅಕ್ಕಿ ಆಲೂರಿಗೆ ತೆರಳೋವರೆಗೂ ಕೂಡ ರೋಡ್ ಶೋ ಅನ್ನ ಮಾಡಿದ್ದಾರೆ. ಇನ್ನ ರೋಡ್ ಶೋ ನಡೆಸಿದ್ದಾರೆ ಎನ್ನಲಾದಂತ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಗ್ಯಾಂಗ್ ರೇಪ್ ಕೇಸ್ನ ಪ್ರಮುಖ 7 ಆರೋಪಿಗಳಿಗೆ ಬೇಲ್ ಸಿಕ್ಕಿದೆ. ಕಾರುಗಳಲ್ಲಿ 20ಕ್ಕೂ ಹೆಚ್ಚು ಬೆಂಬಲಿಗರ ಜೊತೆ ಮೆರವಣಿಗೆಗೆ ಹೋಗಿದ್ದಾರೆ. 2024ರ ಜನವರಿ 8ರಂದು ಹಾನಗಲ್ನಲ್ಲಿ ಒಂದು ಗ್ಯಾಂಗ್ ರೇಪ್ ನಡೆದಿತ್ತು. ಅದರಲ್ಲಿ ಪ್ರಮುಖ ಆರೋಪಿಗಳು ಇವರೆಲ್ಲರಿಗೂ ಕೂಡ ಬೇಲ್ ಸಿಕ್ಕಿದೆ. ಇವರು ರೋಡ್ ಶೋ ನಡೆಸಿರುವಂಥ ಒಂದು ಎನ್ನಲಾದಂಥ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಇದೇ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ. ಇದರಲ್ಲಿ ಹಾನಗಲ್ ಗ್ಯಾಂಗ್ ರೇಪ್ನಲ್ಲಿ ಭಾಗಿಯಾದಂಥ ಪ್ರಮುಖ ಆರೋಪಿಗಳು ಇದರಲ್ಲಿದ್ದಾರೆ. ಹಾವೇರಿ ಜಿಲ್ಲೆಯ ಅಕ್ಕಿಆಲೂರು ಪಟ್ಟಣದಲ್ಲಿ ಈ ಥರದ ಬಿಲ್ಡಪ್ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಅದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ವೀರೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ವೀರೇಶ್, ಹಾನಗಲ್ನಲ್ಲಿ ಏನು ಗ್ಯಾಂಗ್ ರೇಪ್ ಆಗಿತ್ತು, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಆರೋಪಿಗಳು ರೋಡ್ ಶೋ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಏನ್ ಕತೆ ಅದು, ನಿಜನಾ ಹೇಗೆ?
ಪ್ರಭು, ಏನು ಅಂತಂದ್ರೆ ಕಳೆದ ಜನವರಿ 8ರಂದು ಏನು ಜನವರಿ 8, 24ರಂದು ಏನು ಸಂತ್ರಸ್ತ ಯುವತಿಯ ಮೇಲೆ 7 ಜನರಿಂದ ಗ್ಯಾಂಗ್ ರೇಪ್ ನಡೆದಿರುತ್ತೆ. ಈ ವೇಳೆ ಯುವತಿಯು ಕೂಡ ಹಾನಗಲ್ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ನನ್ನ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅನ್ನೋ ರೀತಿಯಲ್ಲಿ ಒಂದು ದೂರನ್ನ ನೀಡ್ತಾರೆ. ಈ ಒಂದು ಏನು ಪ್ರಕರಣವೂ ಕೂಡ ಕೋರ್ಟಿಗೆ ಹೋಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಈಗ ಕಳೆದ 2-3 ವರ್ಷಗಳಿಂದಲೂ ಕೂಡ 2 ವರ್ಷಗಳಿಂದಲೂ ಕೂಡ ಏನು ಅಂದ್ರೆ ಆರೋಪಿಗಳು ಜಾಮೀನನ್ನ ಸಲ್ಲಿಸ್ತಾ ಬರ್ತಿದ್ರು. ಆದ್ರೆ ಯಾವುದೇ ರೀತಿಯಾದ ಜಾಮೀನನ್ನು ಸಿಕ್ಕಿರ್ಲಿಲ್ಲ. ಆದ್ರೆ ಇತ್ತೀಚಿನ ಏನು ಮೊನ್ನೆ ಅಷ್ಟೇ ಯುವತಿ ಸಂತ್ರಸ್ತೆ ಏನು ಆರೋಪಿಗಳನ್ನ ಗುರುತಿಸಲು ಆಗದೆ ಇರುವುದಕ್ಕೆ ಈಗಾಗಲೇ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಈ ಒಂದು ಜಾಮೀನು ಸಿಕ್ಕ ಒಂದು ಹಿನ್ನೆಲೆಯಲ್ಲಿ ಆರೋಪಿಗಳು ಅಂದ್ರೆ ನಿನ್ನೆ ತಡ ರಾತ್ರಿವರೆಗೂ ಏನು ಹಾವೇರಿಯ ಸಬ್ ಜೈಲಿನಿಂದ ಅಕ್ಕಿಆಲೂರು ಪಟ್ಟಣದವರೆಗೂ 6 ಕಾರ್ ಮೂಲಕ ಜೊತೆಗೆ ತಮ್ಮ 20 ಜನ ಹಿಂಬಾಲಕರ ಮೂಲಕ ಮೆರವಣಿಗೆ ಮಾಡಿಕೊಂಡು ರೋಡ್ ಶೋ ಅನ್ನು ಮಾಡಿದ್ರು. ಇದು ಸಾರ್ವಜನಿಕರ ಒಂದು ಆಕ್ರೋಶಕ್ಕೂ ಕೂಡ ಕಾರಣವಾಗಿದೆ. ಯಾಕಂತಂದ್ರೆ ಆರೋಪಿಗಳು ಅಂದ್ರೆ ಇವರೇನು ಯುದ್ಧ ಗೆದ್ದು ಬಂದ್ರ ಅನ್ನೋ ಒಂದು ರೀತಿಯಲ್ಲಿ ಅವರ ಸಹಚರರು ಒಂದು ಮೆರವಣಿಗೆ ಮಾಡಿರುವುದು ಸಾಕಷ್ಟು ರೀತಿಯಲ್ಲಿ.
Thank you Veeresh ನೀವೆಲ್ಲ ಡೀಟೇಲ್ಸ್ಗಾಗಿ.
ಅಲ್ಲ, ಬೇಲ್ ಸಿಕ್ಕಿದೆ ಅಂತ ಹೇಳಿ ಏನೋ ದೊಡ್ಡ ಸಾಧನೆ ಮಾಡಿರೋರ್ ಥರ ಈ ಥರ ಬಿಲ್ಡಪ್ ಕೊಡ್ತಾರೆ ಅಂತ ಅಂದರೆ ಅವ್ರನ್ನ ಮತ್ತೆ ಹೇಗೇನು ಒದ್ದು ವಾಪಸ್ ಜೈಲಿಗೆ ಕಳಿಸ್ಬೇಕು. ಯಾಕಂತಂದರೆ ಭಾಗಿಯಾಗಿರೋದು ಗ್ಯಾಂಗ್ ರೇಪ್ ಕೇಸಲ್ಲಿ, ಮಾಡೋದು ನೋಡಿದ್ರೆ ಏನೋ ದೊಡ್ಡ ಸಾಧನೆ ಮಾಡಿ ಬಂದಿರೋರ ಥರ ಈ ಥರ ಬಿಟ್ಟು ಬಿಲ್ಡಪ್ ಕೊಟ್ಕೊಂಡು ಓಡಾಡಿದ್ದಾರೆ. ಮೈಸೂರು ಸ್ಯಾಂಡಲ್ ಸೋಪ್ಗೆ ತಮನ್ನಾ ರಾಯಭಾರಿಯಾಗಿದ್ದಾರೆ. ಕನ್ನಡದ ನಟಿಯರೂ ಸಿಗ್ಲಿಲ್ವಾ ಅಂತ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಒಂದ್ ಕಡೆ ತಮನ್ನಾರನ್ನ ಮೈಸೂರು ಸ್ಯಾಂಡಲ್ ಸೋಪ್ಗೆ ರಾಯಭಾರಿ ಮಾಡಲಾಗಿದೆ, ಮತ್ತೊಂದು ಕಡೆ ಕನ್ನಡದ ನಟಿಯರು ಯಾರು ಸಿಗ್ಲಿಲ್ವಾ ಅಂತೇಳಿ ನೆಟ್ಟಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಹುಭಾಷಾ ನಟಿ ತಮನ್ನಾ ಆಯ್ಕೆಗೆ ವಿರೋಧ ಜಾಸ್ತಿ ಆಗ್ತಾ ಇದೆ. 6.2 ಕೋಟಿ ಸಂಭಾವನೆಯನ್ನ KSDL ಕೊಟ್ಟಿದೆ. Karnataka soaps and detergents limited ನಟಿ ತಮನ್ನಾ ಆಯ್ಕೆಗೆ ಕನ್ನಡ ಪರ ಸಂಘಟನೆಗಳು ಕಿಡಿಕಾರ್ತಾ ಇದೆ. ಕನ್ನಡದ ನಟಿಯರೇ ಇದ್ರಲ್ಲ, ಅವರನ್ನೇ ಸೆಲೆಕ್ಟ್ ಮಾಡ್ಬೋದಿತ್ತಲ್ಲ, ಯಾಕೆ ಬಹುಭಾಷಾ ನಟಿಯನ್ನ ಆಯ್ಕೆ ಮಾಡಿದ್ದೀರಿ, ಯಾರು ಕನ್ನಡದಲ್ಲಂತ ನಟಿಗಳೇ ಇಲ್ವಾ ಅನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆಮೇಲೆ ಒಂದಷ್ಟು ಮಾನದಂಡಗಳನ್ನು ಗಮನದಲ್ಲಿಟ್ಕೊಂಡು ಎಲ್ಲ ಆಯಾಮದಲ್ಲೂ ಕೂಡ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ ಅನ್ನುವಂಥ ಸ್ಪಷ್ಟನೆಯನ್ನು ಕೂಡ ಕೊಡುವಂಥ ಕೆಲಸ ಆಗಿದೆ. ಇನ್ನು ಕನ್ನಡ ಕಲಾವಿದರನ್ನ ಕಡೆಗಣಿಸಿ ಪರಭಾಷಿಕರಿಗೆ ಯಾಕೆ ಮಣೆ ಹಾಕ್ತಾ ಇದ್ದೀರಾ? ಕರ್ನಾಟಕದ ಹೆಮ್ಮೆಯ ಬ್ರ್ಯಾಂಡ್ಗೆ ಕನ್ನಡದವರ ಪ್ರಚಾರ ಯಾಕೆ ಮಾಡಲ್ಲ? ಇದು ನಮ್ಮದೇ ಬ್ರ್ಯಾಂಡು. ಮೈಸೂರು ಸ್ಯಾಂಡಲ್ ಬ್ರ್ಯಾಂಡ್ಗೆ ತಮನ್ನಾ ಅವರು ಬೇಕಾಗಿರಲಿಲ್ಲ. KSDL ವಿರುದ್ಧ ಕನ್ನಡ ಪರ ಸಂಘಟನೆಗಳು ಆಕ್ರೋಶವನ್ನು ಹೊರ ಹಾಕ್ತಾ ಇದೆ ಈ ನಿರ್ಧಾರದಿಂದಾಗಿ. ಇನ್ನು ವಿರೋಧ ಜಾಸ್ತಿ ಆದಂಥ ಕಾರಣಕ್ಕಾಗಿ ಸಚಿವ MBP reaction ಕೊಟ್ಟಿದ್ದಾರೆ. ಬ್ರ್ಯಾಂಡ್ ವಿಸ್ತರಣೆಗೆ ಬಹುಭಾಷಾ ನಟಿಯ ಅಗತ್ಯ ಅಂತೇಳಿ MB Patil ಹೇಳಿದ್ದಾರೆ. ಕನ್ನಡ ಕಲಾವಿದರನ್ನ ಕಡೆಗಣಿಸಲಾಗ್ತಾ ಇದೆ, ಪರಭಾಷಿಗರಿಗೆ ಹೆಚ್ಚು ಒತ್ತನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅಂತೇಳಿ ವ್ಯಾಪಕವಾದಂಥ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ ಮೂಲಕ ಸಚಿವ MB Patil ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನ್ಯೂಸ್ ಬ್ಲಾಸ್ಟ್ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.